ಅದು JDS ಇರ್ಬೋದು, BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು. ಈಗ ನಾವು ಕೇಳ್ತಾ ಇರೋದು ಒಂದೇ ಪ್ರಶ್ನೆನ ಕೇಳ್ತಾ ಇದ್ದೀವಿ, ಮೂರೇ ನಮ್ಮ ಡಿಮ್ಯಾಂಡ್ ಕೇಳ್ತಾ ಇರೋದು. ಒಂದು, ಈ ಹಣವನ್ನ ಯಾವ್ಯಾವುದಕ್ಕೆ ಬಳಸಿದ್ದೀರಿ ಅನ್ನೋದಕ್ಕೆ ಶ್ವೇತಪತ್ರ ಹೊರಡಿಸಿ. ಇದು ವಿರೋಧ ಪಕ್ಷಗಳು ಕೇಳಬೇಕಾಗಿದ್ದ ಮಾತು. ವಿರೋಧ ಪಕ್ಷಗಳು ಕೂಡ ಒಂದಕ್ಕೊಂದು ಇವರಿಬ್ಬರು ಕೂಡ ಇಬ್ಬರು ದರೋಡೆಕೋರರ ನಡುವಿನ ಒಪ್ಪಂದದಲ್ಲಿ ಇವರು ರಾಜ್ಯಭಾರಗಳನ್ನ ಮಾಡ್ತಾ ಇರೋದು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಆದ್ರೆ ನಮ್ಮದು ನಿಮ್ಮಂತಹ ಹಣ ಕೊಟ್ಟು ಬಾಡಿಗೆ ಕಾರ್ಯಕರ್ತರನ್ನ, ಬಾಡಿಗೆ ಜನಗಳನ್ನ ಕರ್ತರುವಂತ ಚಳುವಳಿ ಅಲ್ಲ ನಮ್ಮದು. ನಮ್ದು ಆ ಕಾಲದಿಂದಲೂ ಕೂಡ ಕಾರ್ಯಕರ್ತರ ಸಂಘಟನೆಗಳು ನಮ್ಮವು. ನೀವೇ ಹೊರಡಿಸಿರುವಂತ ಅಂಕಿಅಂಶಗಳ ಪ್ರಕಾರ ಹಿಂದಿನ ಸರ್ಕಾರಗಳ 2,56,000 ಕೋಟಿ, ಈಗ ನೀವು ಅಪಹರಿಸಿರುವಂತ 26,000 ಕೋಟಿ, 39,000 ಕೋಟಿಯಲ್ಲಿ 29,000 ಕೋಟಿಯನ್ನು ನೀವು ಅಪಹರಿಸಿದ್ದೀರಿ. ಇದನ್ನ ಪ್ರತ್ಯೇಕ ಬಜೆಟ್ ಮಂಡಿಸಿ, ಪ್ರತ್ಯೇಕ ದಲಿತ ಬಜೆಟ್ ಮಂಡಿಸಿ, ಇದು ನಮ್ಮ ಒತ್ತಾಯ ಆಗಿದೆ. ಪ್ರತ್ಯೇಕ ಬಜೆಟ್ ಮಂಡಿಸ್ಬೇಕು ಅವರು 3 ಲಕ್ಷ ಕೋಟಿ. ಅಹಿಂದ ಪರಿಕಲ್ಪನೆ ಇದೆಯಲ್ಲ, ಇದು ಕಾಂಗ್ರೆಸ್ನವ್ರದಲ್ಲ. ಅಹಿಂದ ಪರಿಕಲ್ಪನೆಯ ಮೂಲಕ ಅಧಿಕಾರವನ್ನ 2 ಬಾರಿ ಅನುಭವಿಸ್ತಾ ಇರೋ ಸಿದ್ದರಾಮಯ್ಯನವರೇ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಇದು ಕಾಂಗ್ರೆಸ್ನ ಪರಿಕಲ್ಪನೆ ಅಲ್ಲ, ಇದು ದಲಿತ ಚಳುವಳಿಯ ಪರಿಕಲ್ಪನೆ. ಅಹಿಂದ ಕೋಲಾರಲ್ಲಿ ಹುಟ್ಟಿದ್ದಂತ ಈ ಪರಿಕಲ್ಪನೆಯ ಮೂಲಕ ಒಂದು ಚಳುವಳಿ ಹುಟ್ಟಿ, ಆ ಚಳುವಳಿಯ ಫಲವನ್ನ ನೀವು 2 ಸಾರಿ ನಿಮಗೆ ಬೆಳ್ಳಿ ತಟ್ಟೆಯಲ್ಲಿ ಅದು ಅಧಿಕಾರವನ್ನ ತಂದುಕೊಟ್ಟಿದೆ. ಈ ಕಾಲಕ್ಕೆ ಈ ತರದ್ದೊಂದು ಪ್ರತಿರೋಧ ಹುಟ್ಕೋಬೇಕಾಗಿತ್ತು ಈ ನೆಲದಲ್ಲಿ. ನಾವು ಕೇಳ್ತಾ ಇರೋದು ಮೂರೇ ಪ್ರಶ್ನೆ ಕೇಳ್ತಾ ಇದ್ದೀವಿ. ಒಂದು, 2,56,000 ಕೋಟಿ ರೂಪಾಯಿಗಳನ್ನ ಹಿಂದಿನ ಸರ್ಕಾರಗಳು ಅಪಹರಿಸಿವೆ ಅಂತ ನೀವೇ ಅಂಕಿ ಅಂಶ ಕೊಟ್ಟಿದ್ದೀರಿ. ನೀವು ಅಪಹರಿಸಿರುವಂತ ಈಗಾಗಲೇ ದಾಖಲೆಗಳಿರುವಂತ 26,000 ಕೋಟಿ ಅಪಹರಣ ಆಗಿದೆ ನಿಮ್ಮ ಕಾಲದಲ್ಲಿ. ಈಗ ಒಟ್ಟು 3 ಲಕ್ಷ ಕೋಟಿಯಷ್ಟು ನಮ್ಮ ಮೀಸಲು ಹಣ ಎಲ್ಲ ಸರ್ಕಾರಗಳು ಅಪಹರಿಸಿದ್ದಾರೆ. ಅದು JDS ಇರ್ಬೋದು, BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು. ಈಗ ನಾವು ಕೇಳ್ತಾ ಇರೋದು ಒಂದೇ ಪ್ರಶ್ನೆನ ಕೇಳ್ತಾ ಇದ್ದೀವಿ, ಮೂರೇ ನಮ್ಮ ಡಿಮ್ಯಾಂಡ್ ಕೇಳ್ತಾ ಇರೋದು. ಒಂದು, ಈ ಹಣವನ್ನ ಯಾವ್ಯಾವುದಕ್ಕೆ ಬಳಸಿದ್ದೀರಿ ಅನ್ನೋದಕ್ಕೆ ಶ್ವೇತಪತ್ರ ಹೊರಡಿಸಿ. ಇದು ವಿರೋಧ ಪಕ್ಷಗಳು ಕೇಳಬೇಕಾಗಿದ್ದ ಮಾತು. ವಿರೋಧ ಪಕ್ಷಗಳು ಕೂಡ ಒಂದಕ್ಕೊಂದು ಇವರಿಬ್ಬರು ಕೂಡ ಇಬ್ಬರು ದರೋಡೆಕೋರರ ನಡುವಿನ ಒಪ್ಪಂದದಲ್ಲಿ ಇವರು ರಾಜ್ಯಭಾರಗಳನ್ನ ಮಾಡ್ತಾ ಇರೋದು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಇವತ್ತು Karnataka ದ ಭೂಪಟನ ನೋಡಿದ್ರೆ, ದಿನನಿತ್ಯದ ವಿದ್ಯಮಾನಗಳನ್ನ ನೋಡಿದ್ರೆ ಕಣ್ಣೀರು ಬರ್ತದೆ, ನಾಚಿಕೆ ಬರ್ತದೆ. ಯಾಕೆಂದ್ರೆ ಅನಗತ್ಯವಾಗಿ ಇವರು ಜನರನ್ನ ಕಾಲು ಶತಮಾನದ ಜನರನ್ನ, 25% ಜನರನ್ನ ಇವತ್ತು ಬೀದಿಗಳಿಗೆ ಬರೋಂಗೆ ಮಾಡಿದ್ದಾರೆ ಅವರು. ಆ ಜಾತ ಈ ಜಾತ. ಆದ್ರೆ ನಮ್ಮದು ನಿಮ್ಮಂತಹ ಹಣ ಕೊಟ್ಟು ಬಾಡಿಗೆ ಕಾರ್ಯಕರ್ತರನ್ನ, ಬಾಡಿಗೆ ಜನಗಳನ್ನ ಕರ್ತರುವಂತ ಚಳುವಳಿ ಅಲ್ಲ ನಮ್ಮದು. ನಮ್ದು ಆ ಕಾಲದಿಂದಲೂ ಕೂಡ ಕಾರ್ಯಕರ್ತರ ಸಂಘಟನೆಗಳು ನಮ್ಮವು. ಆದ್ರಿಂದ ಈ ಸರ್ಕಾರಕ್ಕೆ ನಾವು ಕೇಳ್ತಾ ಇರೋದು ಮೂರೇ ಮಾತು ಕೇಳ್ತಾ ಇದ್ದೀವಿ. ನೀವೇ ಹೊರಡಿಸಿರುವಂತ ಅಂಕಿಅಂಶಗಳ ಪ್ರಕಾರ ಹಿಂದಿನ ಸರ್ಕಾರಗಳ 2,56,000 ಕೋಟಿ, ಈಗ ನೀವು ಅಪಹರಿಸಿರುವಂತ 26,000 ಕೋಟಿ, 39,000 ಕೋಟಿಯಲ್ಲಿ 29,000 ಕೋಟಿಯನ್ನು ನೀವು ಅಪಹರಿಸಿದ್ದೀರಿ. ಇದನ್ನ ಪ್ರತ್ಯೇಕ ಬಜೆಟ್ ಮಂಡಿಸಿ, ಪ್ರತ್ಯೇಕ ದಲಿತ ಬಜೆಟ್ ಮಂಡಿಸಿ, ಇದು ನಮ್ಮ ಒತ್ತಾಯ ಆಗಿದೆ. ಪ್ರತ್ಯೇಕ ಬಜೆಟ್ ಮಂಡಿಸ್ಬೇಕು ಅವರು 3 ಲಕ್ಷ ಕೋಟಿದು. ಆಗ ನ್ಯಾಯ ಸಿಗ್ಬೋದೇ ಹೊರತು ಉಳಿದಂತೆ ನಮ್ಗೆ ನ್ಯಾಯ ಸಿಗೋದಕ್ಕೆ ಸಾಧ್ಯವಿಲ್ಲ. ಇನ್ನು ಅಹಿಂದ ಪರಿಕಲ್ಪನೆ ಇದೆಯಲ್ಲ, ಇದು ಕಾಂಗ್ರೆಸ್ನವ್ರದಲ್ಲ. ಅಹಿಂದ ಪರಿಕಲ್ಪನೆಯ ಮೂಲಕ ಅಧಿಕಾರವನ್ನ 2 ಬಾರಿ ಅನುಭವಿಸ್ತಾ ಇರೋ ಸಿದ್ದರಾಮಯ್ಯನವರೇ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಇದು ಕಾಂಗ್ರೆಸ್ನ ಪರಿಕಲ್ಪನೆ ಅಲ್ಲ, ಇದು ದಲಿತ ಚಳುವಳಿಯ ಪರಿಕಲ್ಪನೆ. ಅಹಿಂದ ಕೋಲಾರಲ್ಲಿ ಹುಟ್ಟಿದ್ದಂತ ಈ ಪರಿಕಲ್ಪನೆಯ ಮೂಲಕ ಒಂದು ಚಳುವಳಿ ಹುಟ್ಟಿ ಆ ಚಳುವಳಿಯ ಫಲವನ್ನ ನೀವು 2 ಸಾರಿ ನಿಮಗೆ ಬೆಳ್ಳಿ ತಟ್ಟೆಯಲ್ಲಿ ಅದು ಅಧಿಕಾರವನ್ನ ತಂದುಕೊಟ್ಟಿದೆ. ಆದ್ರೆ ನೀವು ಈ ಅಹಿಂದ ವರ್ಗಗಳಲ್ಲಿ ಅಲ್ಪಸಂಖ್ಯಾತರಿಗೆ ಏನ್ ಮಾಡಿದರೋ ಏನೋ ಗೊತ್ತಿಲ್ಲ, ಹಿಂದುಳಿದ ವರ್ಗಗಳಿಗೂ ಕೂಡ ಏನ್ ಮಾಡಿದರೋ ಗೊತ್ತಿಲ್ಲ, ಆದ್ರೆ ದಲಿತ ವರ್ಗಗಳ ತಟ್ಟೆಯಲ್ಲಿರುವಂತ ಅನ್ನವನ್ನ ನೀವು ಕಸ್ಕೊಂಡಿದ್ದೀರಿ. ಇದು ಅಪರಾಧ. ಇದು ಈ ಅಪರಾಧವನ್ನ ಅಪರಾಧ ಅಂತಲೇ ನಾವು ಹೇಳ್ತಾ ಇದ್ದೀವಿ. ಈ ಅಪರಾಧಕ್ಕೆ ನಾವು ಉತ್ತರ ಕೊಡ್ತೀವಿ. ಯಾಕೆಂತಂದ್ರೆ ಇದೇ ತರ ದುರಹಂಕಾರ ತೋರಿದಂತ ಒಂದು ಸರ್ಕಾರ ಇತ್ತು, ಗುಂಡೂರಾಯರ ಸರ್ಕಾರ 1980ರಲ್ಲಿ. ನಾವು ಕಿತ್ತಾಕಿದ್ವಿ ಆ ಸರ್ಕಾರನ, ದಲಿತ ಚಳುವಳಿ ಕಿತ್ತಾಕ್ತು ಸರ್ಕಾರನ. ಅದ್ರಲ್ಲಿ ದಲಿತ ಚಳುವಳಿ ಕೊಡುಗೆನೆ ಬಹಳ ದೊಡ್ಡದಿದ್ದಿದ್ದು. ಇನ್ನು ಉಳಿದವರು ಭಾಷಾ ಬಾಂಧವರು, ರೈತ ಕಾರ್ಮಿಕ ಹಿನ್ನೆಲೆಯಿಂದ ಬಂದಂತ ಎಲ್ಲರೂ ಸೇರಿ ಆ ಸರ್ಕಾರವನ್ನು ನಾವು ಕಿತ್ತಾಕಿದ್ವಿ ಅವತ್ತು. ಈಗಲೂ ಕೂಡ ಈ ಸರ್ಕಾರವನ್ನು ನಾವು ಕಿತ್ತಾಕ್ತೀವಿ, ನಮ್ಗೆ ಆ ಶಕ್ತಿ ಇದೆ. ಅದನ್ನ ನೀವು ಲಕ್ಷಾಂತರ ಜನರನ್ನ ಸೇರಿಸೋ ಸಮಾವೇಶಗಳ ಮೂಲಕ ನೀವು ತೋರಿಸ್ಬೋದು. ಆದ್ರೆ ನಮ್ಮ ಕಾರ್ಯಕರ್ತರು ಇಲ್ಲಿರೋರು ಪ್ರತಿಯೊಬ್ಬರು ಒಂದೊಂದು ದೀಪದ ರೀತಿಯಲ್ಲಿ ಇದ್ದೀವಿ. ನಾವು ನಮ್ಮ ಮನೆಯಲ್ಲಿ ಕತ್ತಲನ್ನು ಬೆಳಗ್ತೀವಿ ಮತ್ತು ಲೋಕದ ಕತ್ತಲನ್ನು ಬೆಳಗುವಷ್ಟು ನಾವು ದೀಪಗಳಾಗಿದ್ದೀವಿ. ಈ ದೀಪಗಳೇ ಮುಂದೆ Karnataka ಕ್ಕೆ ಹೊಸ ಭವಿಷ್ಯವನ್ನು ತರ್ತವೆ ಅಂತ ನಾನಿಲ್ಲಿ ಘೋಷಿಸ್ತಾ ಇದ್ದೀನಿ. ಇನ್ನು ಈ ಕಾಂಗ್ರೆಸ್ ಸರ್ಕಾರದ ಕುರಿತಾಗಿ ಬಾಬಾ ಸಾಹೇಬರು ಆ ಕಾಲಕ್ಕೆ ಒಂದು ಮಾತು ಹೇಳಿದ್ದಾರೆ. ಅದೇನಂತಂದ್ರೆ, ಕಾಂಗ್ರೆಸ್ ಒಂದು ಉರಿಯೋ ಮನೆ, ಪ್ರವೇಶಿಸಬೇಡಿ ಅನ್ನೋ ಮಾತನ್ನ ಹೇಳಿದ್ದಾರೆ.
ನಾವು ಹೇಳ್ಬೇಕಾದ್ ಇವತ್ತೇನಂತಂದ್ರೆ, ಕಾಂಗ್ರೆಸ್ ಉರಿತಾ ಇದೆ ಎಲ್ಲೋ ಮನೆ ಗೊತ್ತಿಲ್ಲ ನಮಗೆ, ಆದ್ರೆ ನಮ್ಮೆಲ್ಲ ಮನೆಗಳು ಕೂಡ ಇವತ್ತು ಉರಿತಾ ಇದ್ದಾವೆ. ನಮ್ಮ ಮನೆಗಳಿಗೆ ಬೆಂಕಿ ಹಚ್ಚಿದ್ದಾರೆ, ನಮ್ಮ ಮನೆಗಳು ಉರಿತಾ ಇದ್ದಾವೆ. ಅದು ಬೂದಿಯಾಗುವುದಕ್ಕೆ ಮೊದಲೇನೆ ನಾವು ಅದನ್ನ ಆರಿಸ್ಬೇಕಾಗಿದೆ. ಆರಿಸೋದಕ್ಕೆ ಒಂದು ರಾಜಕೀಯ ಪಕ್ಷ ಬೇಕಾಗಿದೆ, ಒಂದು ರಾಜಕೀಯ ಪ್ರಜ್ಞೆ ಬೇಕಾಗಿದೆ. ಆ ಪ್ರಜ್ಞೆಯ ಮೂಲಕ ನಾವು ಇದನ್ನ ನಿಲ್ಲಿಸ್ಬೋದಾಗಿದೆ, ಬೂದಿಯಾಗದಂತೆ ತಡೆಯಬೇಕಾಗಿದೆ. ಸ್ನೇಹಿತರೆ, ಕಾಂಗ್ರೆಸ್ ಅನ್ನ ಕೇವಲ ಇಷ್ಟು ಮಾತ್ರಗಳಲ್ಲಿ ನಾವು ನೋಡೋದಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ಅದರ ನೀತಿನೇ ಕಾಂಗ್ರೆಸ್ ಮೀಸಲು ಕ್ಷೇತ್ರಗಳ ಬಗ್ಗೆ ಒಂದು ಅಧ್ಯಯನ ಆಗಿದೆ, ಲೋಕಸಭಾ ಮೀಸಲು ಕ್ಷೇತ್ರಗಳ ಬಗ್ಗೆ. ಆ ಅಧ್ಯಯನ ಏನ್ ಹೇಳುತ್ತೆ ಅಂತಂದ್ರೆ, ಸಂಶೋಧನೆ ಏನ್ ಹೇಳುತ್ತೆ ಅಂತಂದ್ರೆ, ಯಾರು ಮೀಸಲು ಕ್ಷೇತ್ರಗಳಿಂದ ಗೆದ್ದು ಬಂದಿದ್ದಾರೋ ಜನಪ್ರತಿನಿಧಿಗಳು ದಲಿತ ಲೋಕದಿಂದ, ಅವರು ಮಾತ್ರ ಕುಬೇರರಾಗ್ತಾರೆ ಮತ್ತು ಆ ಜನಾಂಗ ದಿವಾಳಿ ಆಗ್ತದೆ, ದಿಕ್ಕಿಲ್ದಂಗ ಆಗ್ತದೆ ಅನ್ನೋದನ್ನ ಅವರ ಅಂಕಿಅಂಶಗಳ ಸಮೇತ ಈಗ ನಮ್ಮ ಹರಿರಾಮ ಅವರು ಹೇಳಿದ ಹಾಗೆ ಸಂಪೂರ್ಣವಾಗಿ ಸಾಬೀತು ಮಾಡಿದ್ದಾರೆ ಆ ಅಧ್ಯಯನದಲ್ಲಿ. ಆದ್ರಿಂದ ಯಾವತ್ತೂ ಕೂಡ ಕಾಂಗ್ರೆಸ್ ಬೇಕಾಗಿರೋದು ದಲಿತರ ಹಿತ ಅಲ್ಲ, ದಲಿತರ ಏಳಿಗೆ ಅಲ್ಲ, ಅವರ ಮತ ಮಾತ್ರ. ಆ ಕಾರಣಕ್ಕಾಗಿ ನಮಗಿರುವ ಮತಶಕ್ತಿಯ ಮೂಲಕ ನಾವು ಮುಂದೆ ಬಹಳ ದೊಡ್ಡ ರೀತಿ, ಯಾಕೆಂದ್ರೆ ನಮ್ಗೆ ನೆಲ ಇಲ್ಲ, ಜಾತಿ ಇಲ್ಲ, ನೆಲವನ್ನ ಕಾರ್ಪೊರೇಟ್ ಕಂಪನಿಗಳು ಮತ್ತು ವಿಧಾನಸೌಧದಲ್ಲಿ ಈಗಿರುವಂತ ನೆಲಗಳ್ಳರು ಆಕ್ರಮಿಸಿದ್ದಾರೆ. ಆ ಪ್ರತಿಪಕ್ಷಗಳಲ್ಲೂ ಕೂಡ ಇರುವವರು ಬಿಲ್ಡರ್ಸು, ಲೂಟರ್ಸು, ನೆಲಗಳ್ಳರು, ಕಲ್ಲಿನ ಕಳ್ಳರು, ಇಂಥ ಕಳ್ಳರಿಂದ ತುಂಬೋಗಿದೆ. ಇಂಥ ದರೋಡೆಕೋರನ್ನು ನಾವು ವಿಧಾನಸೌಧದಿಂದ ಹೊರಗಡೆ ತರಲೇಬೇಕಾಗುತ್ತೆ. ಅವರನ್ನ ಅಲ್ಲಿಂದ ಒತ್ತೋಡಿಸ್ಬೇಕಾದಂಥ ಕರ್ತವ್ಯ ಪ್ರತಿ ಕನ್ನಡಿಗನ ಮೇಲೂ ಕೂಡ ಇರಬೇಕಾಗುತ್ತೆ ಅಂತ ನಾನು ಭಾವಿಸ್ತೇನೆ. ಇನ್ನು ನಮಗಿರೋ ಈ ಮತಶಕ್ತಿ ಮೂಲಕ ನಾವು ಹೋರಾಡಬೇಕೇ ಹೊರತು ಬೇರೆ ಯಾವುದು ಶಕ್ತಿ ನಮಗಿಲ್ಲ ಇವತ್ತು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಮತದ ಶಕ್ತಿಯನ್ನ ಬಾಬಾ ಸಾಹೇಬರು ಅರ್ಥ ಮಾಡಿಕೊಂಡಂತೆ ನಾವು ಇವತ್ತು ಮರು ಅರ್ಥ ಮಾಡ್ಕೋಬೇಕಾಗಿದೆ. ನಾವು ಇದುವರೆಗೂ ಕೊಟ್ಟಿರುವಂತ ಮತವನ್ನ ನಮ್ಮ ವಿರುದ್ಧದ ಶಕ್ತಿಯಾಗಿ ನಮ್ಮನ್ನು ತುಳಿಯೋದಕ್ಕೆ ಬಳಸಿರೋದ್ರಿಂದ ನಾವು ಉಳಿಯೋದಕ್ಕೋಸ್ಕರ ನಾವು ಮತದ ಬೆಲೆ ಮತ್ತು ಅದರ ಶಕ್ತಿಯನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಆ ಕಾರಣಕ್ಕಾಗಿ ಪ್ರಜಾತಾಂತ್ರಿಕವಾಗಿ ನಾವು ಈ ಸರ್ಕಾರವನ್ನ, ಈ ಸರ್ಕಾರಗಳನ್ನ ಕಿತ್ತೊಗೆಯಲೇಬೇಕಾಗುತ್ತೆ. ನಮ್ಮದೇ ಆದಂಥ ಹಿತಾಸಕ್ತಿ ಕಾಪಾಡುವ ರಾಜಕೀಯವಾದಂತಹ ಒಂದು ಪ್ರತ್ಯೇಕ ಅಸ್ಮಿತೆಯನ್ನ ನಾವು ಕಂಡುಕೊಳ್ಳಲೇಬೇಕಾಗುತ್ತೆ. ಇನ್ನು ಭೂಮಿ ನೆಲಗಳ್ಳರ ಪಾಲಾಗಿದೆ. ಭೂಮಿ ಬೇಕು ಅನ್ನುವಂಥ ನಮ್ಮ 80ರ ದಶಕದ ಹೋರಾಟಗಳಿಗೆ ಅರ್ಥ ಇಲ್ಲ. ಯಾಕೆಂತಂದ್ರೆ ಭೂಮಿಯನ್ನ ಕೆರೆಗಳಿರ್ಲಿ, ಸ್ಮಶಾನಗಳಿರ್ಲಿ, ಗೋಮಾಳ ಇರ್ಲಿ, ಕಾಡಿರ್ಲಿ, ಎಲ್ಲವನ್ನ ಕೂಡ ಮಾರಾಟ ಮಾಡಲಾಗಿದೆ ಮತ್ತು ಕಬ್ಜಾ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ನಾವು ಇನ್ನು ಮುಂದೆ ಭೂಮಿ ಬೇಕು, ಭೂಮಿ ಕೊಡಿ ಅನ್ನುವಂಥ ಒಂದು ಬೇಡಿಕೆಯನ್ನ ಇಡುವುದಿಲ್ಲ. ಆದರೆ ನೀವು ಅಪಹರಿಸಿರುವ ಭೂಮಿಯನ್ನ ಕಾರ್ಪೊರೇಟ್ ಸಂಸ್ಥೆಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಮಠಗಳಿರ್ಬೋದು, ಮುಖ್ಯವಾಗಿ ಮಠಗಳು ಇಡೀ ಆಸ್ತಿಯನ್ನ, ಭೂಮಿಯನ್ನ ಕೇಂದ್ರೀಕರಿಸ್ಕೊಂಡಿವೆ, ತಮ್ಮ ಕೈಯಲ್ಲಿ ಇಟ್ಕೊಂಡಿವೆ. ಅದು ರಾಷ್ಟ್ರೀಕರಣ ಆಗ್ಬೇಕು.
ಆ ರಾಷ್ಟ್ರೀಕರಣ ಆಗ್ಬೇಕು ಮತ್ತು ಅದು ಮರುಹಂಚಿಕೆ ಆಗ್ಬೇಕು. ನೆಲದ ಬಗ್ಗೆ ನಾವು ಹೋರಾಟ ಕಟ್ಟೋದಾದ್ರೆ ಈಗ ಹೋರಾಟ ಕಟ್ತೀವಿ, ಇಲ್ಲ ನಮಗೆ ಆಕಾಶದಲ್ಲಿ ಪಾಲ್ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಈಗ ದರೋಡೆ ನಡೀತಾ ಇರೋದು ಆಕಾಶದ ತರಂಗಗಳ ದರೋಡೆ ನಡೀತಾ ಇದೆ. ಆ ದರೋಡೆ ನಡೆಯೋದಕ್ಕೆ ಮಲ್ಟಿನ್ಯಾಷನಲ್ ಕಂಪನಿಗಳಿದ್ದಾವೆ, ಅವ್ರ ಜೊತೆ ನೀವು ಒಪ್ಪಂದ ಮಾಡ್ಕೊಂಡಿದ್ದೀರಿ, ನೀವು ರಾಜ್ಯಾಧಿಕಾರಗಳನ್ನ ತರ್ತಾ ಇದ್ದೀರಿ ಒಂದಾದ ಮೇಲೆ ಒಂದು. ನಾವು ಕೇಳ್ತಾ ಇರೋದು ಇನ್ನು ಮುಂದೆ ನಾವು ಕೇಳಬೇಕಾದ್ದೇನಪ್ಪಾ ಅಂದ್ರೆ ಆಕಾಶದಲ್ಲಿ ನಮ್ಮ ಸಮಪಾಲು ಕೊಡಿ. ಮತ್ತು ಕಳೆದ 20 ವರ್ಷಗಳಿಂದ ಆಗಿರುವಂತಹ ಒಪ್ಪಂದಗಳೇನಿದಾವೆ ವಿದೇಶಿಗಳ ಜೊತೆ ಮಾಡ್ಕೊಂಡಿರುವಂತ, ಲೋಕಸಭೆಯ ಒಳಗಡೆ, ಸಂಸತ್ತಿನ ಒಳಗೆ ಮತ್ತು ಹೊರಗೆ ಮಾಡ್ಕೊಂಡಿರುವಂತ ಏನು ಒಪ್ಪಂದಗಳಿವೆ, ಆ ಒಪ್ಪಂದಗಳಲ್ಲಿ ನಮ್ಮನ್ನ ಕೇಳದೆ ಮಾಡ್ಕೊಂಡಿರುವಂತ ಒಪ್ಪಂದಗಳೇನು, ನಮ್ಗೆ ಸಲ್ಲಬೇಕಾಗಿರೋದು ಏನು ಅನ್ನೋದನ್ನು ಕೂಡ ನಾವು ಹೋರಾಟದ ಭಾಗವಾಗಿ ಸೇರಿಸ್ಕೊಳ್ಬೇಕಾಗುತ್ತೆ ಅನ್ನೋ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ಇನ್ನು ಮುಂದೆ ನಾವು ನಿಜಕ್ಕೂ ಕೂಡ ಒಂದು ರಾಜಕೀಯ ಪಕ್ಷವಾಗಿ ಎಮರ್ಜ್ ಆಗ್ಲೇಬೇಕಾಗುತ್ತೆ, ಒಂದು ರಾಜಕೀಯ ಶಕ್ತಿಯಾಗಿ ಎಮರ್ಜ್ ಆಗ್ಲೇಬೇಕಾಗುತ್ತೆ. ಇದುವರೆಗೂ ಕೂಡ ಎಲ್ಲೋ ಒಂದ್ ಕಡೆಗೆ ನಮಗೆ ಒಂದು ಭರವಸೆಯ ದಿಕ್ಕನ್ನ ತೋರಿಸಿದಂತ ರಾಜಕೀಯ ಅಸ್ಮಿತೆಗಳು ಕರಗಿ ಹೋಗಿವೆ. ಬಾಬಾ ಸಾಹೇಬ್ರು ಹೇಳಿದರು, ಮಣ್ಣು ಎಂಟೆಗಳಾಗಬೇಡಿ, ಬಂಡೆಗಳಾಗಿ, ಕರಗೋಗ್ಬೇಡಿ ಅಂದ್ರು. ಆದ್ರೆ ಅಂತ ದೊಡ್ಡ ಗುರುತು ಕಟ್ಟಿದ್ದು ಕೂಡ ಕರಗೋಗ್ಬಿಡ್ತು. ಇವತ್ತು ನಮ್ಮ ಕಣ್ಮುಂದೆ ಭಾರತ ದೇಶದಲ್ಲಿ ಯಾವ ಪರ್ಯಾಯ ಇದು ಕೂಡ ಇಲ್ಲ. ಆ ಕಾರಣಕ್ಕಾಗಿ ನಾವು ಖಂಡಿತ Karnataka ದಲ್ಲಿ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಲೇಬೇಕಾಗಿದೆ. ಇದ್ದಂತ ಪಕ್ಷಗಳು ಸಂಪೂರ್ಣವಾಗಿ ಈ ನೆಲದ ದರೋಡೆಕೋರರಾಗಿದ್ದಾರೆ. ಈ ನೆಲವನ್ನ ಕಿಂಚತ್ತೂ ಕೂಡ ಇದರ ನೋವುಗಳನ್ನು ಅರ್ಥ ಮಾಡ್ಕೊಳ್ಳೋದಂತ ಸ್ಥಿತಿಯಲ್ಲಿ ಅವರು ಇದ್ದಾರೆ ಅವರು. ಆ ಕಾರಣಕ್ಕಾಗಿ ನಾವು ಈ ನೆಲದ ಮಕ್ಕಳಾಗಿ, ಮಣ್ಣಿನ ಮಕ್ಕಳು ಅಂತಾರೆ, ಮಣ್ಣು ಮಾರ್ತಾರೆ, ನಾಚಿಕೆ ಕೂಡ ಆಗಲ್ಲ ಅವರು ಮಾಡ್ಕೊಂಡಿರುವಂತ ಭೂಮಿಗಳನ್ನ ಮಾರ್ತಾ ಇರುವಂತ ರೀತಿಗೆ. ಮಣ್ಣಿನ ಮಕ್ಕಳು ಅಂತಾರೆ, ಮಣ್ಣು ಮಾರ್ತಾರೆ, ಕಲ್ಲು ಮಾರ್ತಾರೆ. ಈಗ ಇಡೀ ಮಾರಾಟ ಮಾಡುವಂತ ದಲ್ಲಾಳಿಗಳಾಗಿದ್ರೆ ನೀವು ಇಂಥ ದಲ್ಲಾಳಿಗಳನ್ನ ನಾವು ವಿಧಾನಸೌಧದಲ್ಲಿ ಯಾಕೆ ಇಡಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ದಲ್ಲಾಳಿಗಳು ಯಾಕೆ ಇರ್ಬೇಕು ವಿಧಾನಸೌಧದಲ್ಲಿ? ನಿಜವಾದ ಜನನಾಯಕರು ಇರ್ಬೇಕು, ಜನರನ್ನು ರಕ್ಷಣೆ ಮಾಡೋರು ಇರ್ಬೇಕು. ಅಂತ ಪರಂಪರೆಗಳು ಇಲ್ಲ, ಅಳಿಸಿ ಹೋಗಿದಾವೆ. ಈಗಿರುವಂತ ಪಕ್ಷಗಳೇನಿದಾವೆ, ಅದು ಕಾಂಗ್ರೆಸ್ ಪಕ್ಷ, JDS ಪಕ್ಷ, ಜೊತೆಗೆ ಬಿಜೆಪಿ ಪಕ್ಷ, ಈ ಪಕ್ಷಗಳೆಲ್ಲವೂ ಕೂಡ ಇವತ್ತು ಕಾರ್ಪೊರೇಟ್ ಕಂಪನಿಗಳ ಗೊಂಬೆಗಳಾಗಿದ್ದಾವೆ, ಕೈಗೊಂಬೆಗಳಾಗಿದ್ದಾವೆ. ಅವರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ತಾ ವೈಯಕ್ತಿಕವಾಗಿ ತಮ್ಮ ಆಸ್ತಿಗಳನ್ನ ಹೆಚ್ಚಿಸ್ಕೊಳ್ತಾ ಇದ್ದಾರೆ. ಆದ್ರಿಂದ ನಾವು ಈ ರಾಜಕೀಯ ಶಕ್ತಿ ಕಟ್ಟೋದ್ರ ಮೂಲಕ ನಿಜವಾದಂತ ನಮ್ಮ ಹಿತಾಸಕ್ತಿಗಳನ್ನ ನಾವು ಕಾಪಾಡಿಕೊಳ್ಳಲೇಬೇಕಾಗಿದೆ. ಅಂಥದ್ದಕ್ಕೆ ಇವತ್ತಿನ ಈ ಸಮಾವೇಶ ಒಂದು ಆರಂಭ ಬಿಂದು ಅಂತ ನಾನು ಅನ್ಕೊಂಡಿದ್ದೇನೆ. ನಾವೇನ್ ಹೆದರ್ಬೇಕಾದಿಲ್ಲ, ನಮ್ಮ ಕಾರ್ಯಕರ್ತರು ಸಾವಿರಾರು ಜನ ಇನ್ನೂ ಇದ್ದಾರೆ ಅಲ್ಲಿ, ಇಲ್ಲೂ ಇದ್ದೀವಿ ನಾವು. ಯಾವತ್ತೂ ಕೂಡ ಒಂದು ಗಂಗೋತ್ರಿ ಹುಟ್ಟೋದು, ಒಂದು ಮಹಾನದಿ ಹುಟ್ಟೋದು ಕೆಲವೇ ಕೆಲವು ಹನಿಗಳಿಂದ ಮತ್ತು ಕಿರಿಜರಿಗಳಿಂದ.
ದಲಿತ ಚಳವಳಿ ಅಂತ ಒಂದು ದೊಡ್ಡ ಚಳವಳಿ ಈ ನೆಲದಲ್ಲಿ ಹುಟ್ಟಿದ್ದು ಕೂಡ ಹನಿಗಳಿಂದ ಮತ್ತು ಕಿರಿಜರಿಗಳಿಂದ. ಮುಂದಿನ ಕಾಲಘಟ್ಟದಲ್ಲೂ ಕೂಡ ನಾವು ನಾಡಿನಾದ್ಯಂತ ಇರುವಂತ ಈ ಎಲ್ಲ ಕೊಂಡಿಗಳನ್ನ ನಾವು ಒಟ್ಟು ಮಾಡ್ತೀವಿ, ಒಂದು ದೊಡ್ಡ ರಾಜಕೀಯ ಶಕ್ತಿಯನ್ನ ಕಟ್ತೀವಿ. ಮತ್ತು ಇನ್ನು ಮುಂದಿನ 2 ಚುನಾವಣೆಗಳ ಒಳಗೆ ಈ ಸರ್ಕಾರಗಳನ್ನ ನಾವು ಕಿತ್ತೆಸೆದೇ ಎಸಿತೀವಿ ಅನ್ನುವಂತ ಒಂದು ಸಂಕಲ್ಪವನ್ನು ಮಾಡ್ತಾ ಅದಕ್ಕೆ ನಾವೆಲ್ಲ ಭದ್ರಾಗಿ ನಡೆಯೋಣ ಅಂತ ಹೇಳ್ತಾ ನಾನು ಮಾತುಗಳನ್ನು ಮುಗಿಸ್ತೇನೆ. ಜೈ ಭಾರತ್, ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.